ಮುಖ್ಯವಾಗಿ ಯಾರು ಈ ರುದ್ರಾಧ್ಯಾಯವನ್ನು ಪಠನ ಮಾಡ್ತಾರೋ, ಯಾರು ಈ ರುದ್ರಾಧ್ಯಾಯವನ್ನ ಯಾವ ಸ್ಥಳದೊಳಗೆ ಕುಂತು ಪಠನ ಮಾಡ್ತಾರೋ ಅಂಥವ್ರಿಗೆ ಇಂದೊಂದು ವಿಶೇಷ ಫಲ ಸಿಗ್ತೈತಿ. ಏನಂದ್ರ, ಯಾರು ಪಠನ ಮಾಡ್ತಾರಲ್ಲ, ಒಂದು ನಿಮ್ಗೆಲ್ಲ ಅದು ಒಂದ್ ಸಾರಿ ನೀವು ಟ್ರೈ ಮಾಡಿ ಬರ್ತೈತಿ, ಬಟ್ ಅದನ್ನ ಒಂದಷ್ಟು ಮೊದಲು ಸಿದ್ಧಿ ಮಾಡ್ಕೋಬೇಕು. ಇಷ್ಟು ಸಾರಿ 1,00,000 ಸಾರಿ ಜಪ ಅಂತ ಹೇಳಿ. ರುದ್ರ ಪಠಣದ ಒಳಗೆ ಇಷ್ಟು ಶಕ್ತಿ ಐತಲ್ಲ, ರುದ್ರದ ಎಂಟನೇ ಅನುವಾಕವನ್ನ ಯಾರಾದ್ರೂ ದೇವ್ ಬಂದು ಭೂತ್ ಬಂದು ಗಾಳಿ ಹೊಕ್ಕವ್ ಅಂತ ಹೇಳಿ ನಿಮ್ಮಲ್ಲಿ ಎಲ್ಲ ಕಡೆ ಅಕ್ಕಿರ್ತಾವ ಹಳ್ಳಿ ಒಳಗೆ, ಯಾರ ಮೈಯೊಳಗ ಗಾಳಿ ಆಗೈತೆ ಅಂತ ಹೇಳಿ ಅವ್ರು ದೇವ್ ಬಡ್ದಾಗ ಮಾಡೋದು, ದೇವ್ ಬಂದೈತಿ ಅಂತ ಹೇಳಿ ಕುಂತಿರ್ತಾರಲ್ಲ, ಅಂಥವ್ರ ತಲೆ ಮೇಲೆ ಕೈ ಇಟ್ಟು ನೀವು ಒಂದು ಸಾರಿ ಎಂಟನೇ ಅನುವಾಕ ಪಠಣ ಮಾಡಕ್ ಶುರು ಮಾಡ್ರಿ ಅಂದ್ರ ದೇವ್ ತಾನ ಬಾಯ್ ಬಿಡಾಕತ್ತೈತಿ, ಯಾಕೆ ಬಂದೆ ನೀನ್ ಇಲ್ಲಿ, ಯಾಕೆ ಬಂದೆ, ಈ ಮೇಯಾಗ ಯಾಕೆ ಬಂದೆ ನಾನು, ಯಾಕೆ ಯಾವ ಉದ್ದೇಶಕ್ಕಾಗಿ ಬಂದೆ ಅನ್ನುವಂಥದ್ದು ತಾನ ಬಾಯಿ ಬಿಡ್ತೈತಿ. ಮತ್ತು ಆ ಮುಂದ ಆ ಶರೀರದೊಳಗ ಆ ಗಾಳಿ ಅಥವಾ ಭೂತ ಅಥವಾ ಪ್ರೇತ ಬರೋದು ಸಹಿತ ಕಡಿಮೆ ಆಕೈತಿ. ಅಷ್ಟು ಶಕ್ತಿ ಈ ರುದ್ರದೊಳಗೈತಿ. ಯಾರ ಮನಿಯೊಳಗ ಈ ರುದ್ರ ಪಠಣಿ ದಿನ ಆಕೈತೋ ಅವ್ರ ಮನಿಯೊಳಗಿರುವಂತ ಕಾಡಾಟಗಳು, ದುಷ್ಟ ಪ್ರೇತ ಪಿಶಾಚಗಳು ಸಹಿತ ದೂರ ಹೋಗ್ತಾವಂತ. ನಮಗ್ ಗೊತ್ತಿರ್ಲಾರ್ದಂಗ ನಮ್ಮ ನಮ್ಮ ಮನಿಯೊಳಗ ನಾವು ನಾವು ವಾಸ ಮಾಡುವಂತ ಸ್ಥಳದೊಳಗ ಪ್ರೇತಗಳು ವಾಸ ಇರ್ತೈತಿ. ಅದು ಕಣ್ಣಿಗೆ ಕಾಣಂಗಿಲ್ಲ, ಅದು ಡೈರೆಕ್ಟ್ ಆಗಿ ನಮಗ ಹೊಡೆತ ಕೊಡಂಗಿಲ್ಲ. ಆದ್ರೂ ಸಹಿತ ಸಣ್ಣಂಗಿ ಸ್ಲೋ ಪಾಯ್ಸನ್ ಇದ್ದಂಗ ಅವು. ಭೂತ ಪ್ರೇತಗಳು ಡೈರೆಕ್ಟ್ ಬಂದು ಗುಂಡು ಹಾಕಿ ಒಮ್ಮೆ ಹಾರ್ಸಂಗಿಲ್ಲ, ಸ್ಲೋ ಪಾಯ್ಸನ್ ಇದ್ದಾಗ ಸಾವಕಾಶ ನಿಮಗ ಅದರ ಎಫೆಕ್ಟ್ ತೋರಿಸ್ತಿರ್ತಾವ. ಹಂಗಾಗಿ ಆ ಗೊತ್ತಿದ್ದು ಇರ್ಲ ನಮಗೆ ಇದು ಇರ್ಲಾರ್ದಂಗ ಅವೇನು ವಾಸ ಮಾಡ್ತಿರ್ತಾವಲ್ಲ ಅಂಥವೆಲ್ಲ ಈ ಪಠಣ ಮಾಡೋದ್ರಿಂದ ಹೋಗ್ಬಿಡ್ತಾವ. ಉದಾಹರಣೆ, ಶಂಖನಾದ ಮತ್ತು ಘಂಟಾನಾದ ನಾವು ಮಾಡ್ತೀವಲ್ಲ, ಘಂಟಾನಾದ ಮಾಡುವಾಗ ಅದ್ರೊಳಗೆ ಹೇಳ್ತಾರೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ. ದೇವತೆಗಳ ಆಹ್ವಾನಕ್ಕಾಗಿ, ದುಷ್ಟ ಶಕ್ತಿಗಳ ರಾಕ್ಷಸರ ನಿರ್ಗಮನಕ್ಕಾಗಿ ನಾನು ಗಂಟೆ ಬಾರಿಸ್ತೇನೆ ಅಂತ ಹೇಳಿ. ಯಾವ ಘಂಟಾನಾದ ಮಾಡುವಾಗ ಗಂಟೆ ಶಬ್ದ ಎಷ್ಟು ದೂರದವರೆಗೂ ಕೇಳಿಸ್ತೈತೋ ಅಷ್ಟು ದೂರದವರೆಗೂ ದುಷ್ಟ ಶಕ್ತಿಗಳು ದೂರ ಹೋಗ್ತಾವಂತ. ಆ ಗಂಟೆ ಶಬ್ದ ಎಲ್ಲಿ ತನಕ ಕೇಳಿಸ್ತೈತಿಲ್ಲ ಅಲ್ಲಿ ತನಕ ಅದೊಂದು ಬೌಂಡ್ರಿ, ಅದೊಂದು ಶಕ್ತಿ ನಮ್ಮನ್ನ ಪೂಜೆ ಮಾಡುವಾಗ ಕಾಯ್ತೈತಿ ಅಂತ. ಹಂಗ ಈ ರುದ್ರ ಪಠನೆಗೂ ಅಷ್ಟೇ ಮಹತ್ವ ಐತಿ. ಯಾವ ವ್ಯಕ್ತಿ ರುದ್ರ ಪಠನೆ ಮಾಡ್ತಿರ್ತಾನೋ ಅವ ನಾವು ಜೋರಾಗಿ ಹೇಳ್ರಿ ಜೋರಾಗಿ ಹೇಳ್ರಿ ಅಂತ ಹೇಳಿ ಮಂತ್ರ ಹೇಳುವಾಗ ಯಾಕೆ ಹೇಳ್ತೀವಿ ಅಂದ್ರ, ಆ ನಾವು ಹೇಳುವಂತ ರುದ್ರ ಪಠನೆಯ ಮಂತ್ರಗಳು ಎಲ್ಲಿ ಎಷ್ಟು ದೂರದವರೆಗೆ ಕೇಳಿಸ್ತಿರ್ತಾವೋ ಅಷ್ಟು ದೂರದವರೆಗೆ ಒಂದು ವಿಶೇಷವಾಗಿರುವಂತ ಶಕ್ತಿ ನಮ್ಮನ್ನು ಕಾಯ್ತೈತಿಲ್ಲ, ಅಷ್ಟು ದೂರದವರೆಗೆ ಒಂದು ಬೌಂಡ್ರಿ ಹಾಕ್ಬಿಡ್ತೈತಿ. ಅಲ್ಲಿ ತನಕ ನಮ್ಮ ಧ್ವನಿ ಎಲ್ಲಿ ತನಕ ಕೇಳ್ತೈತೋ ಅಲ್ಲಿ ತನಕನೂ ಅದನ್ನ ದಾಟಿ ಈ ಕಡೆ ಯಾವುದೇ ದುಷ್ಟ ಶಕ್ತಿಗಳು ಪ್ರವೇಶ ಆಗಲಂಗಿಲ್ಲ ಅಂತ ಒಂದು ವಿಶೇಷ ಶಕ್ತಿ ಈ ರುದ್ರದೊಳಗೈತಿ. ಈ ರುದ್ರ ಯಾರು ದಿನ ಪಠನೆ ಮಾಡ್ತಾರೋ, ಆಮೇಲೆ ಈ ರುದ್ರ ಅಭಿಷೇಕವನ್ನ ದಿನ ಯಾವ ಊರೊಳಗ ಆಕೈತಿ, ಅವರೆಲ್ಲ ಬಹಳ ಮಹತ್ವಪೂರ್ಣವಾಗಿರುವಂತ ಫಲ ಪಡ್ಕೋತಾರ.